Adhva ಟಿವಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಸರ್ ಪ್ರವೀಣ್. Adhva ಟಿವಿಯ ಎಲ್ಲ ವೀಕ್ಷಕರಿಗೂ ಇವತ್ತು ಆಗಸ್ಟ್ ಹದಿನೈದನೇ ತಾರೀಕು ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳು. ಹಾಗೆ ವೀಕ್ಷಕರೇ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವ ಮುಂಚೆ ಎಲೆಕ್ಷನ್ ನಡೆದಂತಹ ಸಂದರ್ಭದಲ್ಲಿ ಸಾಕಷ್ಟು ಆಶ್ವಾಸನೆಗಳನ್ನ ಕೊಟ್ಟಿತ್ತು, ಯೋಜನೆಗಳನ್ನ ಕೊಟ್ಟಿತ್ತು. ಗ್ಯಾರಂಟಿ ಯೋಜನೆಗಳು, ಶಕ್ತಿ ಯೋಜನೆ ಆಗಿರ್ಬೋದು, ಅಥವಾ ಎರಡು ಸಾವಿರ ರೂಪಾಯಿ ಪ್ರತಿ ಮಹಿಳೆಗೆ ಕೊಡುವಂತ ಯೋಜನೆ ಆಗಿರ್ಬೋದು, ಹಾಗೆ ಅಕ್ಕಿಯನ್ನು ಕೊಡುವಂತ ಯೋಜನೆ, ಇನ್ನು ಸಾಕಷ್ಟು ಯೋಜನೆಗಳನ್ನ ಕೊಟ್ಟಿತ್ತು. ಹಾಗೆ ಅದಕ್ಕೆ ಸಂಬಂಧಪಟ್ಟಂತಹ ಯೋಜನೆಗಳನ್ನ ಅವರು ಜಾರಿ ಕೂಡ ಮಾಡಿದ್ರು. ಆದ್ರೆ ಇತ್ತೀಚೆಗೆ ಈ ಯೋಜನೆಗಳ ಪರಿಷ್ಕರಣೆ ನಡೀತಿದೆ ಎಂಬ ಒಂದು ಚರ್ಚೆ ನಡೀತಾ ಇದೆ. ಅಂದ್ರೆ ಈ ಯೋಜನೆಗಳನ್ನ ಏನ್ ಸ್ಕೀಮ್ಗಳನ್ನ ಕೊಟ್ಟಿದ್ದಾರೆ ಅದನ್ನ ಪರಿಷ್ಕರಣೆ ಮಾಡಬೇಕು ಎಂಬ ಒಂದು ಚರ್ಚೆ ನಡೀತಾ ಇದೆ. ಪರಿಷ್ಕರಣೆ ಅಂದ್ರೆ ಯಾರಿಗೆ ಅವಶ್ಯಕತೆ ಇದೆ, ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇದೆ ಅಂತವರಿಗೆ ಮಾತ್ರ ಕೊಡಬೇಕು. ಇಲ್ಲಿವರೆಗೂ ಎಲ್ರಿಗೂ ಕೊಡುವಂತ ಒಂದು ತೀರ್ಮಾನವನ್ನು ಏನ್ ತೆಗೆದುಕೊಂಡಿದ್ರು, ಇನ್ನು ಮುಂದೆ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಗೆ ಮಾತ್ರ ಕೊಡಬೇಕು ಎಂಬ ಒಂದು ಚರ್ಚೆ ನಡೀತಿದೆ ಎಂಬ ಮಾಹಿತಿ ಇದೆ. ಹಾಗಾಗಿ ಜನರನ್ನ ಕೇಳೋಣ ನಾವಿವತ್ತು. ಈ ಹಿಂದೆ ಸುಮಾರು ಒಂದೂವರೆ ವರ್ಷಗಳ ಕಾಲ ಎಲೆಕ್ಷನ್ ನಡೆದು ಒಂದೂವರೆ ವರ್ಷಗಳ ಕಾಲ ಏನು ಉಚಿತವಾಗಿ ಎಲ್ಲಾ ಸ್ಕೀಮ್ಗಳನ್ನ ಕೊಡ್ತಾ ಬಂದಿತ್ತು ಕಾಂಗ್ರೆಸ್ ಸರ್ಕಾರ. ಇನ್ನು ಮುಂದೆ ಅದನ್ನ ಪರಿಷ್ಕರಣೆ ಮಾಡುವ ಹಂತದಲ್ಲಿ ಯೋಜನೆಯನ್ನ ಮಾಡ್ತಿದೆ. ಇದರ ಬಗ್ಗೆ ಜನ ಏನ್ ಹೇಳ್ತಾರೆ? ಪರಿಷ್ಕರಣೆ ಮಾಡಬೇಕಾ, ಮಾಡಬಾರ್ದಾ, ಅಥವಾ ಯೋಜನೆ ಎಲ್ರಿಗೂ ಸಿಗ್ಬೇಕಾ, ಅಥವಾ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಮಾತ್ರ ಸಿಗ್ಬೇಕಾ? ಅವರ ಅಭಿಪ್ರಾಯಗಳೇನಿದೆ ತಿಳ್ಕೊಳ್ಳೋಣ. ನಿಮ್ಮ ಹೆಸರು?
ರವಿಚಂದ್ರ ಅಂತ ಸರ್.
ರವಿಚಂದ್ರ.
ಹೌದು ಸರ್.
ಈಗ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರುವಾಗ ಒಂದು ಆಶ್ವಾಸನೆ ಕೊಟ್ಟಿತ್ತು, ಒಂದಷ್ಟು ಸ್ಕೀಮ್ಗಳನ್ನ ಕೊಟ್ಟಿತ್ತು.
ಹೌದು ಹೌದು
ಆ, ಈಗ ಆ ಒಂದು ಸ್ಕೀಮ್ಗಳ ಪರೀಕ್ಷ ಪರಿಷ್ಕರಣೆ ಮಾಡಬೇಕಂತ ಹೊರಟಿದೆ. ಅದ್ರ ಬಗ್ಗೆ ಚರ್ಚೆ ನಡೀತಾ ಇದೆ.
ಹೌದು.
ಅಂದ್ರೆ ಈ ಹಿಂದೆ ಎಲ್ರಿಗೂ ಕೊಡ್ತಿರುವಂತಹ ಯೋಜನೆಗಳು ಇನ್ನು ಮುಂದೆ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೆ ಅಥವಾ ಯಾರಿಗೆ ಆ ದಾಖಲೆಗಳಿದ್ದಾವೆ, ಯಾರಿಗೆ ಅವಶ್ಯಕತೆ ಇದೆ ಅವರಿಗೆ ಮಾತ್ರಲೇ ಕೊಡ್ಬೇಕಂತ ಹೊರಟಿದೆ. ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು?
ಅದು ಬಿ ಪಿ ಎಲ್ ಕಾರ್ಡ್ ಇರ್ಲಿ ಇಲ್ದವಲ್ಲಿ ಎಲ್ಲ ಅವ್ರು ಒಬ್ರು ಹೇಳಿದ್ಮೇಲೆ ಪ್ರತಿಯೊಬ್ಬರಿಗೂ ಕೊಡಬೇಕು.
ಹ್ಮ್
ಅವತ್ತು ಹೇಳಿರೋದನ್ನ ನನ್ನ ಹೆಂಡತಿಗೂ ಸಿಗುತ್ತೆ, ನಿಮ್ಮ ಹೆಂಡತಿಗೂ ಸಿಗುತ್ತೆ ಅಂತ ಹೇಳಿದಾರಲ್ವಾ, ಪ್ರತಿಯೊಬ್ಬರಿಗೂ ಸಿಕ್ಲೇಬೇಕು ಅದು.
ಹ್ಮ್ ಹ್ಮ್
ಅದು ಇನ್ನೇನು ಹೇಳಕ್ ಅಭಿಪ್ರಾಯ ಇದೆ ಅವರು?
ಅಂದ್ರೆ ಈಗ ಪರಿಷ್ಕರಣೆ ಮಾಡುವ ಹಂತದಲ್ಲಿ ಚರ್ಚೆ ನಡೀತಿದೆ.
ಹೌದು,
ಅದನ್ನ ಮಾಡಬಾರ್ದಾ, ಮಾಡ್ಬೇಕಾ?
ಮಾಡಬಾರ್ದು. ಅವತ್ತು ಮಾತು ಬಂದ ಎಲೆಕ್ಷನ್ ಕೊಡೋಕ್ಕೂ ಮುಂಚೆ ಹೇಳಿದ್ರಲ್ಲ ಅವಾಗ ಜನಗಳಿಗೆ ಮುಂದೆ ಏನ್ ನಿಟ್ಟಿದ್ರು ಅದು ಕೊಡ್ಲೇಬೇಕು.
ಹ್ಮ್ ಹ್ಮ್
ಅದು
ಹ್ಮ್ ಆದ್ರೆ ಈಗ ಹೇಳ್ತಿದ್ದಾರೆ ನಮ್ಗೆ ಕಷ್ಟ ಆಗ್ತಾ ಇದೆ, ನಾವು ಪರಿಷ್ಕರಣೆ ಮಾಡಿ.
ಕಷ್ಟ ಕಷ್ಟ ಅಂತ ಅವಾಗ ಗೊತ್ತಾಗ್ಲಿಲ್ಲ ಅವ್ರ ಕಷ್ಟ ಅನ್ನೋದು.
ಹ್ಮ್
ನಡೆಸ್ ಸರ್ಕಾರ ನಡೆಸ್ಬೇಕಂತ ಗೊತ್ತಾಗ್ಲಿಲ್ಲ ಅವತ್ತು.
ಹ್ಮ್
ಇವಾಗೇನು ಹೇಳೋದು, ಆ ಮುಂಚೆ ಅದು ಪರಿವರ್ತನೆ ಮಾಡ್ಕೊಂಡು ಮಾತಾಡ್ಬೇಕಾಗಿತ್ತು.
ಹ್ಮ್
ಅಲ್ಲ ಸರ್, ಪರಿಕರಣೆ ಮಾಡಬೇಕು ಅಂತ ಅವ್ರು ಹೊರಡ್ತಾರೆ, ಇಲ್ಲ ಅಂತ ಹೇಳಲ್ಲ.
ಹ್ಮ್
ಮಾಡಲಿ, ಮಾಡಿದ್ರು ಜನಗಳಿಗೆ ಏನು ಆಶ್ವಾಸನೆ ಕೊಟ್ಟಿದ್ದಾರೋ ಅದರಂತ ಅವ್ರು ನೆಟ್ಕೊಂಡಿದ್ದಾರೆ.
ಹ್ಮ್
ಒಂದ್ರಲ್ಲಿ ಹೊಡೆದ್ರು ಒಂದ್ರಲ್ಲಿ ತೆಗೆದ್ರು. ಇದ್ರಲ್ಲಿ ಈ ಥರ ಆದರೆ ಇದ್ದಕ್ಕಿದ್ದಂಗಲೇ ಎರಡು ನಾಲ್ಕು ರೂಪಾಯಿ, ಅವ್ರು ಹೇಳಿದ ಐವತ್ತು ಮಿಲಿಗೆ ಎರಡು ರೂಪಾಯಿ ಹೇಳಿದ್ರು.
ಹ್ಮ್ ಹ್ಮ್
ಹಾಲಿನ ಡೈರಿಗೆ ಹೋದ್ರೆ ನಾಲ್ಕು ರೂಪಾಯಿ ತಗೋತಾರೆ, ಐವತ್ತು ಮಿಲಿಗೆ ನಾಲ್ಕು ರೂಪಾಯಿ ಏನಕ್ಕೆ ತಗೋತಾರೆ?
ಹ್ಮ್
ಅದು ಹೆಂಗೆ ಇವರು ಸರ್ಕಾರದಲ್ಲಿ ಇಟ್ಕೊಂಡು ಹೆಂಗೆ ಅಧಿಕಾರ ಮಾಡ್ತಾವ್ರೆ ಹೇಳಿ?
ಅಂದ್ರೆ ಈಗ ಬೆಲೆ ಏರಿಕೆ ಎಲ್ಲ ಜಾಸ್ತಿ ಆಗಿದೆ ಅಂತ ಹೇಳ್ತಿದ್ದೀರಿ ನೀವು.
ಪೆಟ್ರೋಲ್ ಜಾಸ್ತಿ, ಡೀಸೆಲ್ ಜಾಸ್ತಿ, ಪ್ರತಿಯೊಂದು ಜಾಸ್ತಿ.
ಹ್ಮ್ ಹ್ಮ್
ಇವು ಮೂರು ಜಾಸ್ತಿ ಆಯಿತು ಅಂದರೆ ನಮ್ಮಂಥ ಬಡವ್ರ ಜೀವನ ಮಾಡೋದು ಹೆಂಗೆ? ಕೂಲಿ ಕಂಬಳ ಮಾಡ್ಕೊಂಡು
ಹ್ಮ್
ಹೇಳಿ ಏನು ಮಾಡಬೇಕು? ಇವರೆಲ್ಲ ಅಂತ ಕೂತ್ಕೋತಾರೆ, ಯಾವುದೋ ಒಂದು ಆಶ್ವಾಸನೆ ಕೊಟ್ಬಿಡ್ತಾರೆ, ಜನಗಳ ಕೈಲಿ ಓಟ್ ಹಾಕಿಸ್ಕೋತಾರೆ, ಕೊನೆಗೆ ಅವ್ರಿಗೆ ತಿರುಗಿ ಬಾಣ ಬಿಡ್ತಾರೆ.
ಹ್ಮ್
ಅವ್ರೇನು ಮಾಡ್ಬೇಕು? ಈಗ ಯಾವುದೋ ಗೃಹಲಕ್ಷ್ಮಿ ದುಡ್ಡು ಅಂತ ಹಾಕ್ತಾರಲ್ಲ, ಯಾರು ಕೊಟ್ಟವ್ರೆ?
ಮಹಿಳೆಯರಿಗೆ ಉಚಿತವಾಗಿ ಎರಡ್ ಸಾವಿರ ರೂಪಾಯಿ ತಿಂಗಳಿಗೆ, ಉಚಿತವಾಗಿ ಫ್ರೀ ಬಸ್
ಎಲ್ಲಿ ಕೊಡ್ತಾ ಇದ್ದಾನೆ? ಒಂದು ತಿಂಗಳು ಬಂದಿಲ್ಲ ನಮಗೆ, ಒಂದು ತಿಂಗಳು ಬಂದಿಲ್ಲ. ಅವ್ರು ಆಶ್ವಾಸನೆ ಕೊಟ್ಟಿದ್ದೆ ಅಷ್ಟೇ, ಅದು ಹಂಗೆ ಇದೆ. ಅದು
ಮತ್ತೆ ಬರ್ತಾ ಇದೆ ಅಂತ ಅವರು ಎಲ್ಲ ಕಡೆ ಅಡ್ವರ್ಟೈಸ್ಮೆಂಟ್ ಗಳನ್ನೆಲ್ಲ ಹಾಕೊಂಡು ಹೇಳ್ತಾರೆ.
ಅವ್ರು ಮಾಡ್ಕೋತಾರೆ ಗುರುಗಳೇ, ಅವ್ರು ಮಾಡ್ಕೋತಾರೆ ಬೇಕು ಅಂತ, ಆದ್ರೆ ನಮಗೆ ಬರ್ಬೇಕಲ್ಲ.
ಹಾಗಿದ್ರೆ ಯಾಕೆ ಜನಸಾಮಾನ್ಯರು, ಪ್ರಜೆಗಳು, ಓಟ್ ಹಾಕುವಂತ ಮತದಾರರು ಧ್ವನಿ ಎತ್ತಾ ಇಲ್ಲ ಈ ವಿಚಾರದ ಬಗ್ಗೆ?
ಈಗ ಅಲ್ಲೆಲ್ಲ ಎತ್ಕೋತವ್ರೆ ಗುರುಗಳೇ, ನಾವೇನು ಎತ್ತಕ್ಕಾಯ್ತದೆ? ಇವತ್ತು ನೋಡಿ ಇಲ್ಲಿ ಬಂದು ಇಲ್ಲಿ ಏನಾದ್ರು ಒಂಚೂರು ಮಾಡಲಿಲ್ಲ ಸಾಯಂಕಾಲಕ್ಕೆ ಉಣ್ಣಕ್ಕೆ ಅನ್ನ ಇಲ್ಲ, ನಾವೇನು ಮಾಡೋದು?
ಹ್ಮ್ ಉಚಿತವಾಗಿ ಕರೆಂಟ್ ಕೂಡ ಕೊಡ್ತಾ ಇದ್ದಾರೆ.
ಅಯ್ಯೋ, ಈಗ ನಾವು ಐದು ಆರು ಸೀಟ್ ಇದ್ದೀವಿ ಅಂತ ಇಟ್ಕೊಳ್ಳಿ, ಕರೆಂಟ್ ಬಿಲ್ಲು ಇನ್ನೂರು ಇನ್ನೂರು ಯೂನಿಟ್ ಕೊಟ್ಬಿಟ್ರೆ ನಮ್ಗೆ ಸಾಕಾಯ್ತದ? ಅದ್ರ ಮೇಲೆ ಇನ್ನೂರು ಇಟ್ಟ ಮೇಲೆ ಒಂದು ಯೂನಿಟ್ ಹೊಡೆದ್ರು ಅಷ್ಟೇ ದುಡ್ಡು ಕಟ್ಬೇಕಲ್ವಾ? ಅವ್ರೇನು ಫ್ರೀ ಕೊಟ್ಟರು? ಏನು ಕೊಟ್ಟಿದ್ದಾರೆ ಗುರುಗಳೇ? ಆಶ್ವಾಸನೆ ಕೊಟ್ಟರು, ಆಶ್ವಾಸನೆ ಕೊಟ್ಟರು, ಮಡಗಿದ್ರು ತಲೆ ಮೇಲೆ ಸರಿಯಾಗಿ ಕಲೀರಿ ಬುದ್ಧಿ ಅಂತ.
ಹ್ಮ್
ಈಗ ಕಲಿಬೇಕೀಗ ನಾವು.
ಅಂದ್ರೆ ನೀವು ಹೇಳೋ ಪ್ರಕಾರ ಕಾಂಗ್ರೆಸ್ ಸರ್ಕಾರ ಆಶ್ವಾಸನೆಯನ್ನು ಕೊಟ್ಟು ಮೋಸ ಮಾಡಿದೆ ಜನತೆಗೆ ಅಂತ ಹೇಳಿ.
ನಿಜವಾಗ್ಲೂ ಮುಕ್ಕಾಲು ಪರ್ಸೆಂಟ್ ಮೋಸನೇ. ಯಾರು ಆಗ್ಬಿಡಿ, ಇವ್ರಾರು ಆಗ್ಬಿಡಿ, ಅವ್ರ ಬಿಡಿ, ಯಾರ ಪರ ಮಾತಾಡ್ತಾ ಇಲ್ಲ. ಇರುವ ಅವರು ನಿಜವಾಗ್ಲೂ ಮಾಡ್ಬೇಕಾಗಿದ್ದ ಕೆಲಸಗಳೇ ಬೇರೆ ಇದೆ. ಈ ಕೆಲಸಗಳೆಲ್ಲ ಆಶ್ವಾಸನೆ ಕೊಟ್ಬಿಟ್ಟು ಮಾಡೋದ್ರಲ್ಲಿ ಅವರು ಸೀಟು ಗೆದ್ದಿ ಅವ್ರ ಅಧಿಕಾರಕ್ಕೆ ಬರೋಕೆ ಆಸೆ ಹುಟ್ಟಿಸ್ಕೊಂಡು ಅವ್ರು ಕೆಲಸ ಮಾಡಿದ್ದವ್ರು. ಇಷ್ಟೆಲ್ಲ ಇವ್ರು ಮಾಡ್ತಾವ್ರಲ್ವಾ? ಒಬ್ಬರಿಗೂ ಫ್ರೀ ಕೊಡೋದೇ ಬೇಡಿ, ಮಕ್ಕಳುಗಳಿಗೆ ಎಜುಕೇಶನ್ ಫ್ರೀ ಕೊಟ್ಬಿಡ್ಲಿ, ಮತ್ತೆ ಯಾವ ಸರ್ಕಾರನೂ ಬರ್ಲಿ ಎಜುಕೇಶನ್ ಫ್ರೀ ಕೊಟ್ಬಿಡ್ಲಿ.
ಪರಿಷ್ಕರಣೆ ಮಾಡೋದಂದ್ರೆ ಮುಂಚೆಯಿಂದ ಆ ಥರ ಅವರು ಬಂದಿರಲಿಲ್ಲ ಪರಿಷ್ಕರಣೆ ಮಾಡಬೇಕಂತ. ಅವ್ರೇನು ಹೇಳಿದ್ದಾರೆ ಅದನ್ನು ಮಾಡಬೇಕಾಗಿತ್ತು. ಜನ ಅನ್ನೋದೇ ಅದೇ ಥರ. ಅವ್ರು ಏನು ಹೇಳಿದ್ದಾರೆ ಆ ತೀ ಆ ರೀತಿ ನಡ್ಕೊಳ್ಳೋಕ್ಕಾಗಲ್ಲ ಅಂತ ಅವ್ರಿಗೆ ಈಗ ಈಗ ಅನಿಸ್ತಾ ಇದೆ. ಮುಂಚೆ ಅವ್ರೇನೋ ಭರವಸೆ ಕೊಟ್ಟಿರ್ಬೋದು, ಸರ್ಕಾರದಿಂದ ಇಷ್ಟು ಜನಕ್ಕೆ ಇಷ್ಟು ಕೋಟಿ ಜನಕ್ಕೆ ದುಡ್ಡು ಕೊಡ್ಬೇಕಂದ್ರೆ ಯಾರಿಂದಲೂ ಸಾಧ್ಯ ಆಗಲ್ಲ. ಮುಂಚೆನೇ ಯೋಚನೆ ಮಾಡ್ಬೇಕಾಗಿತ್ತು ಅವ್ರು. ಆ ಥರ ಯೋಚನೆ ಮಾಡಿ ಆವಾಗಲೇ ಪರಿಷ್ಕರಣೆ ಮಾಡ್ಬೇಕಾಗಿತ್ತು ಅವ್ರು. ನಾವು ಇಂಥವ್ರಿಗೆ ಕೊಡ್ತೀರಿ, ನಾವು ಈ ಬಡತನಿಗೆ ಕೊಡ್ತೀರಿ ಅಂತ ಆವಾಗೇ ಹೇಳ್ಬೇಕಾಗಿತ್ತು ಯೋಚನೆ ಮಾಡಿ ಅವರು.
ಹ್ಮ್
ಅದು ಇವಾಗೆಲ್ಲ ಹೇಳ್ಬಿಟ್ಟು ಅವ್ರ ಕೈಯಾಗ ಯಾವಾಗ ಸಾಧ್ಯ ಆಗಲ್ಲ ಆ ಆ ಮಟ್ಟಕ್ಕೆ ಬಂದಾಗ ಮಾತ್ರ ಅವರು ಡಿಸಿಷನ್ ತಗೊಂತಾ ಇದ್ದಾರೆ.
ಒಂದ್ ವೇಳೆ
ಅವ್ರು ಎಷ್ಟೇ ಟ್ಯಾಕ್ಸ್ ಎಕ್ಸ್ಟ್ರಾ ಮಾಡಿದ್ರು ಬೇರೆಯವ್ರ ಮೇಲೆ ಹಾಕಿದ್ರು ಆ ದುಡ್ಡು ಆ ಹೊರೆ
ಹ್ಮ್
ಅವ್ರ ಮೇಲೇನೆ ಬೀಳ್ತೈತೆ.
ಹ್ಮ್
ಅದನ್ನ ಮೇಂಟೈನ್ ಮಾಡಕ್ ಸಾಧ್ಯನೇ ಇಲ್ಲ.
ಚರ್ಚೆಗಳು ನಡೀತದೆ ಈಗ ರಾಜಕೀಯಗಳಲ್ಲಿ. ಈಗ ಬಿ ಜೆ ಪಿಯಲ್ಲಿ ಕಾಂಗ್ರೆಸ್ ಆಗಲಿ, ಜೆ ಡಿ ಎಸ್ ಆಗ್ಬೋದು, ಈಗ ಅವರು ಇವರು ಕಿತ್ತಾಡ್ಕೊಂಡು ಜನಗಳಿಗೆ ಭಾಳ ತೊಂದರೆ ಕೊಡ್ತಾವ್ರೆ.
ಅವು ಮುರಿಯಂಗಿಲ್ಲ, ಇದು ಕೋಲು ಮುರಿಯಂಗಿಲ್ಲ, ಆ ಥರ ಆಗಿದೆ. ಈಗ ಏನಂದ್ರೆ ಜನಗಳು ತೀರ್ಮಾನ ತಗೋಬೇಕು, ಯಾರ್ಗ್ ಹಾಕ್ಬೇಕು ಯಾರ್ಗ್ ಬಿಡ್ಬೇಕು ಅನ್ನೋದು ಹಾಕ್ಬೇಕು.
ಹ್ಮ್
ಈಗ ಬರೋರ್ಗೇನೋ ಈಗ ಅನ್ನಭಾಗ್ಯ ಮತ್ತೆ ಗೃಹಲಕ್ಷ್ಮಿದು ಮತ್ತೆ ಇದೆಲ್ಲ ಬರ್ತಿತ್ತು, ಈಗೆಲ್ಲ ನಿಲ್ಲಿಸ್ಬೇಕು ಅಂತ ಅದು ಬೇರೆ ಅಂತ ಇದ್ದಾರೆ. ಈಗ ಮುಂದಕ್ಕೆ ಏನ್ ಮಾಡ್ಬೇಕು ಅಂತ ಜನನೇ ತೀರ್ಮಾನ ಮಾಡೋದು.
ಅಂದ್ರೆ ಈಗ ಆಶ್ವಾಸನೆ ಕೊಟ್ಟು ನಾವು ಐದು ವರ್ಷ ಅದನ್ನ ಬೇಡಿಕೆನ ಈಡೇ ಈಡೇರ್ತೀವಿ.
ಕಂಪ್ಲೀಟ್ ಮಾಡಿಲ್ಲ ಅದು.
ಹ್ಮ್
ಅದು ಬೇಡಿಕೆ ಮಾಡಿದ್ಮೇಲೆ ಮಾಡ್ಬೇಕಾಗಿತ್ತು ಲೆಕ್ಕಾಚಾರ, ಅದು ಮಾಡಲಿಲ್ಲ. ಅದು
ಒಂದ್ ವೇಳೆ ಮಾತಿಗೆ ತಪ್ಪಾಗಾಯ್ತಲ್ವ?
ಮಾತು ತಪ್ಪ ಏನು ಮಾತು ತಪ್ಪಾಗೋಯ್ತು ಬಿಡಿ, ಅದು ಯಾವತ್ತು ತಪ್ಪಾಯ್ತು ಅದು.
ಹ್ಮ್
ಈ ಜನಗಳು ಏನಂದ್ರೆ ಯಾರ ಕಡೆ ಈಗ ಬೆಂಬಲ ಇರ್ತೋ ಆ ಕಡೆನೇ ಇದಾಗುತ್ತಾರೆ.
ಅಂದ್ರೆ ಈಗ ಕೊಡೋಕ್ ಸಾಧ್ಯ ಇಲ್ವಾ ಅವರು ಐದು ವರ್ಷ?
ಐದು ವರ್ಷ ಕೊಡೋಕೆ ಸಾಧ್ಯ ಇಲ್ಲ ಬಿಡಿ.
ಯಾಕೆ, ಏನ್ ಕಾರಣ?
ಏನಂದ್ರೆ ಈ ರಾಜ್ಯ ಯಾವಾಗ ಬಿದ್ದೋಗುತ್ತೆ, ಯಾವಾಗ ಬೀಳ್ತದೆ ಹೇಳಕ್ಕಾಗಲ್ಲ,
ಅಂದ್ರೆ ಈ ಸರ್ಕಾರ ಬಿದ್ದೋಗುತ್ತೆ ಅಂತ ಹೇಳ್ತೀರಾ?
ಯಾವತ್ತೂ ಹೇಳಕ್ಕಾಗಲ್ಲ.
ಹೇಗೆ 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 ಅನಿಸ್ತಾ ಇದೆ ನಿಮ್ಗೆ?
ಜನಗಳ ನಾಲ್ಕೈದು ನಾಲ್ಕೈದು ತಿಂಗಳಾಯ್ತು, ಯಾವ್ದು ಇಲ್ಲ, ಅನ್ನಭಾಗ್ಯನೂ ಇಲ್ಲ, ಗೃಹಲಕ್ಷ್ಮಿದು ಇಲ್ಲ, ಯಾವ್ದು ಏನೂ ಇಲ್ಲ. ಈಗ ಜ ಬರ್ತಾ ಇಲ್ಲ ಬರ್ತಾ ಇಲ್ಲ.
ಒಂದ್ ನಾಲ್ಕೈದು ತಿಂಗಳಿಂದ ಯಾವ್ದು ಬರ್ತಾ ಇಲ್ವಾ?
ಹಳ್ಳಿ ಕಡೆ ಇವಾಗೇನೋ ಇತ್ತೀಚೆಗೆ ಬಂದೈತೆ ಅಂತಾರೆ, ಕೆಲವ್ರು ಬಂದಿಲ್ಲ ಅಂತಾರೆ.
ಹ್ಮ್
ಕೆಲವ್ರು ಬಂದ್ರೆ ಎಲ್ರಿಗೂ ಬರ್ಬೇಕು, ಕೆಲವ್ರು ಬರಲ್ವಲ್ಲ, ಏನ್ ಮಾಡ್ತೀರಾ?
ಹ್ಮ್
ಅವಾಗೇನೋ ತಿಂತಿದ್ನಂತ ಅವಾಗ ಹೇಳ್ದಾಗ ಎಲ್ಲಾರ್ಗು ಫ್ರೀ ಎಲ್ಲಾರ್ಗು ಫ್ರೀ ಅಂದಾಗ.
ಹ್ಮ್
ಹಾ, ಇವಾಗ ಹೇಳಿದ್ರ
ಅದೇ ಈಗ ಪರಿಷ್ಕರಣೆ ಮಾಡ್ಬೇಕು ಅಂತ ಚರ್ಚೆ ನಡ್ ಹ್ಮ್
ನಾ ಮಾಡಿದ್ರು ಒಳ್ಳೇದೇನೆ. ಅವಾಗ ಹೇಳ್ಬೇಕಾದಾಗ ಸ್ವಲ್ಪ ಯೋಚನೆ ಮಾಡ್ಬೇಕಾಗಿತ್ತು.
ಹ್ಮ್ ಅವಾಗ ಎಲ್ರಿಗೂ ಕೊಡ್ತೀವಿ ಅಂತ ಹೇಳಿದ್ರು,
ಅವಾಗ ಎಲ್ಲಾರ್ಗು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಕೊಡಕ್ಕಾಗ್ದೆ ಇವಾಗ ಇದ್ ಮಾಡ್ತೀನಿ ಇದ್ ಮಾಡ್ತೀನಿ ಅನ್ನೋದು ಕ- ಕ- ಇದೈತೆ ಅಷ್ಟೇ.
ರೂಲ್ಸ್ ಆಗ್ತಾ ಇದೆ.
ಅವಾಗ ಯೋಚನೆ ಮಾಡಿ ಮಾಡ್ಬೇಕಾಗಿತ್ತು.
ಹ್ಮ್ ಅದರಿಂದ ನಿಮ್ಗೆ ಅಥವಾ ಜನಸಾಮಾನ್ಯರಿಗೆ ಅನುಕೂಲ ಆಗಿತ್ತಾ ಈ ಗ್ಯಾರಂಟಿ ಸ್ಕೀಮ್ಗಳಿಂದ?
ಆಗಿಲ್ಲ ಸ್ವಾಮಿ, ಏನೂ ಅನುಕೂಲ ಆಗಿಲ್ಲ.
ಯಾಕೆ, ಹೇಗೆ? ಎರಡ್ ಸಾವಿರ ಫ್ರೀ ಕೊಟ್ಟಿದ್ರು, ಕರೆಂಟ್ ಫ್ರೀ ಕೊಟ್ಟಿದ್ರು, ಬಸ್ ಫ್ರೀ ಕೊಟ್ಟಿದ್ರು, ಯಾಕೆ ಅನುಕೂಲ ಆಗಿಲ್ಲ?
ಹಾ, ಏನ್ ಕೊಟ್ರು ನಾನು ಏನು ತಗೊಂಡಿಲ್ಲಲ್ಲ.
ಹ್ಮ್ ಅಂದ್ರೆ ಬೇರೆ ಯಾರು ತಗೊಂಡಿಲ್ವಾ?
ಬೇರೆಯವ್ರು ತಗೊಂಡವ್ರೆ, ತಗೊಂಡಿರೋರು ಕೆಲವ್ರಿಗೆ ಆಗೈತೆ, ಅದ್ರಲ್ಲಿ ಅಷ್ಟೇ.
ಹ್ಮ್
ಇದ್- ಬೇ- ಬೇರೆ ರೇಟ್ಗಳೆಲ್ಲ ಜಾಸ್ತಿ ಮಾಡೋನಲ್ಲ.
ಏನ್ ರೇಟ್ ಜಾಸ್ತಿ ಆಯ್ತು?
ಬೇಳೆ ಜಾಸ್ತಿ ಆಗಿದೆ, ಹಾಲು ಜಾಸ್ತಿ ಆಗಿದೆ, ಪೆಟ್ರೋಲು ಗ್ಯಾಸು ಎಲ್ಲ ಜಾಸ್ತಿ ಆಗಿದೆ.
ಹ್ಮ್ ಹ್ಮ್
ಎಲ್ಲ ಅಲ್ಲೇ ತಗೋತಾವನಲ್ಲ. ಇವಾಗ ಡೈಲಿ ಒಂದು ಕ್ವಾರ್ಟರ್ ನೂರ ಇಪ್ಪತ್ತು ರೂಪಾಯಿ ಇತ್ತು,
ಹ್ಮ್
ನೂರ ಎಪ್ಪತ್ತು ರೂಪಾಯಿ ನೂರ ಎಪ್ಪತ್ತು ರೂಪಾಯಿ ಕೊಟ್ಟು ತಗೋತಾ ಇದ್ದೀನಿ. ಎಷ್ಟು ತಗೊಂಡ? ಐವತ್ತು ರೂಪಾಯಿ ತಗೊಂಡಲ್ಲ ಅಲ್ಲೇನೆ.
ಹಾಗೆ ಅಣ್ಣ, ಈಗ ಎಲ್ಲಾದ್ರೂ ಬೆಲೆ ಏರಿಕೆ ಆಗಿದೆ ಅಂತ ಹೇಳ್ತಿದ್ದೀರಿ, ಅದ್ರ ಜೊತೆಗೆ ಆಶ್ವಾಸನೆ ಏನ್ ಕೊಟ್ಟಿದ್ರು ಅದನ್ನ ಬಿಟ್ಟು ಅವ್ರು ಪರಿಷ್ಕರಣೆ ಮಾಡ್ಬೇಕು ಅಂತ ಬೇರೆ ಹೊರಟಿದ್ದಾರೆ.
ಇಲ್ಲ, ಮಾಡಿದ್ರು ಒಳ್ಳೇದೇನೆ, ಇಲ್ಲ ಅಂದ್ರೆ ಪ- ಬೇರೆದು ಇದ್ರ ತರ ಆಗೋಯ್ತದೆ, ಪಂಜಾಬ್ ಆದಂಗ ಆಗೋಯ್ತದೆ, ಇಲ್ಲಾಂದ್ರೆ ಪಾಕಿಸ್ತಾನ ಆದಂಗ ಆಗ್ ಮಾಡ್ಬಿಟ್ಟು ಹೊರ್ಟೋಯ್ತಾರೆ ಕಳ್ಳನ್ ಮಕ್ಳು.
ಅಂದ್ರೆ ಈಗ ಪರಿಷ್ಕರಣೆ ಮಾಡಿದ್ರೆ ಬೆಲೆ ಏರಿಕೆ ಮಾಡಿದ್ನ ಏನ್ರು ಇಳಿಸ್ತಾರ?
ಇಳ್- ಇಳಿಸ್ಬೇಕು, ಅದನ್ನು ಮಾಡ್ಬೇಕು ಅವರು.
ಹ್ಮ್ ಹಾಗೆ ಬಸ್ಸು ಹೆಣ್ಮಕ್ಳಿಗೆ ಫ್ರೀ ಕೊಟ್ರು,
ಯಾರಿಗೂ ಫ್ರೀ ಕೊಡೋದು ಬೇಡ, ಸ್ಕೂಲ್ ಹುಡುಗರಿಗೆ ಒಬ್ರು ಕೊಟ್ಬಿಟ್ಟು ಎಲ್ಲಾರ್ಗು ಇದ್ ಮಾಡ್ಕೊಳ್ಳೋದೇ ಸರಿ.
ಅದರಿಂದ ನೀವು ಆಟೋ ಡ್ರೈವರ್ ಆಗಿರೋ ಕಾರಣಕ್ಕೆ ನಿಮ್ಗೆ ಏನಾದ್ರು ಹೊಡೆತ ಬಿದ್ದಿದೆ ಅದಕ್ಕೆ?
ಏನು ಹೊಡ್ತಾ ಇಲ್ಲ ಸರ್, ಹೊಡ್ತಾ ಏನಿಲ್ಲ. ಸ್ವಲ್ಪ ಯಾವ ಒಂದು ಟೈಮ್ ಅಷ್ಟೇನೆ, ಮಾಮೂಲಿಗೆ ಹೋಗೋರು ಹೋಯ್ತಾವ್ರೆ.
ಹ್ಮ್ ಎಲ್ಲ
ಹೊರೆ ಆಯ್ತಾರ ಸರ್ಕಾರಕ್ಕೆ ತಾನೆ. ಬರೀ ಡೀಸೆಲ್ ಕೈಯಿಂದ ಹಾಕಿ ಕೊಡ್ಸ್ಕೊಂಡು
ಹ್ಮ್
ಅವ್ರಿಗೆ ತಾನೇ ತಿರ್ಗಿ ಅಲ್ಲೆಲ್ಲ ತರೋದು, ಸಾಲ ತರೋದು, ಅದು ಬಡ್ಡಿ ಗಡ್ಡ ಅಂದ್ರೆ ನಮ್ಮ ತಲೆ ಮೇಲೆ ಹಾಕೋದು.
ಹ್ಮ್ ಹ್ಮ್
ಯಾರಿಗೂ ಬೇಡ, ಎಲ್ಲರಿಗೂ ಬಸ್ಸಲ್ಲೇ ಕಾಸು ಇಸ್ಕೊಂಡು ಓಡಿಸ್ಲಿ ಬಿಡಿ.
ಹ್ಮ್ ಅಂದ್ರೆ ಅವಶ್ಯಕತೆ ಇರ್ಲಿಲ್ಲ ಫ್ರೀ ಸ್ಕೀಮ್ಗಳು.
ಏನಿರಲಿಲ್ಲ. ಸ್ಕೂಲ್ ಹುಡುಗರಿಗೆ ಆ ಬಸ್ ಪಾಸ್ ಬದಲು ಅದೊಂದು ಫ್ರೀ ಕೊಟ್ಟಿದ್ರೆ ಸಾಕಾಗಿತ್ತು ಹುಡುಗರುಗಳಿಗೆ, ಇನ್ಯಾರಿಗೂ ಬೇಡ.
ಹ್ಮ್ ಹ್ಮ್
ನೋಡು, ಬಡವ್ರಿಗೆ ಒಳ್ಳೇದಾಗಬೇಕು.
ಹ್ಮ್
ಬಡವರು ಬಿ ಪಿ ಎಲ್ ಕಾರ್ಡ್ ಇರೋರ್ಗೆ, ಕೂಲಿ ಕೆಲಸ ಮಾಡೋರ್ಗೆ, ಕಲ್ಲು ಮಣ್ಣು ಬಾರೆ ಹೊರೆ ಹೊರೋರ್ಗೆ ಹೆಲ್ಪ್ ಆಗ್ಬೇಕದು.
ಹ್ಮ್ ಹ್ಮ್ ಹ್ಮ್
ಇರೋರ್ಗೆ ಇಲ್ದಿ ಎಲ್ಲರಿಗೂ ಕೊಟ್ಬಿಟ್ರೆ ಇಲ್ದಿರೋರು ಏನು ಮಾಡ್ತಾರೆ?
ಹ್ಮ್ ಹ್ಮ್
ಅದೇ ನಾನು ಹೇಳ್ತಾ ಇರೋದು.
ಹ್ಮ್
ಬಡವ್ರಿಗೆ ಸಿಗ್ಬೇಕು, ಏನು ಸೌಲಭ್ಯ ಸಿಗ್ಬೇಕು ಅಂತಂದ್ರೆ ಬಡವ್ರಿಗೆ ಸಿಗ್ಬೇಕು. ಹಣವಂತರು ಬಂದು ಅದನ್ನ ಇಸ್ಕೊಂಬಿಟ್ರೆ ಬಡವ್ರಿಗೆ ಏನು ಸಿಗುತ್ತೆ?
ಅಂದ್ರೆ ಸರ್ಕಾರನೇ ಆಶ್ವಾಸನೆ ಕೊಟ್ಟಿತ್ತು ಎಲ್ರಿಗೂ ಉಚಿತವಾಗಿ ಕೊಡ್ತೀವಿ ಅಂತ.
ಅದು ತಪ್ಪು ಅವ್ರು ಹೇಳ್ತಾ ಇರೋದು.
ಹ್ಮ್
ಇರೋರ್ಗೂ ಕೊಟ್ಬಿಟ್ಟು ಇಲ್ದಿರೋರ್ಗೂ ಕೊಡ್ತೀನಿ ಅಂತ ಒಬ್ರಿಗೆ ಬರ್ತೈತೆ, ಒಬ್ರಿಗೆ ಬರಲ್ಲ.
ಹ್ಮ್
ಆ, ಇವಾಗ ವಿಜಯಲಕ್ಷ್ಮಿ ದುಡ್ಡು ಬರ್ತೈತೆ ಅಂತಂದ್ರು, ಕೆಲವ್ರಿಗೆ ಬರ್ತೈತೆ, ಕೆಲವ್ರಿಗೆ ಬರೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇರೋರ್ಗೆ ಬರ್ತೈತೆ, ಇಲ್ದಿರೋರ್ಗೆ ಬರ್ತಾನೆ ಇಲ್ಲ.
ಮೋಸ ಅಲ್ವಾ ಅದು ಹಾಗೆ ಮಾಡೋದು?
ಅದು ಮೋಸನೇ.
ಹ್ಮ್
ಆ, ಅದಕ್ಕೇನ್ ಮಾಡೋದಪ್ಪ?
ಹ್ಮ್
ಆ, ಸರ್ಕಾರ ಹಿಂಗ್ ಮಾಡ್ತಾರೆ, ಕೊಡ್ತೀನಿ ಅಂತ ಆಸೆ ತೋರಿಸ್ತಾರೆ, ಇಲ್ಲಿ ಬಡವ್ರಿಗೆ ಬರೋದೇ ಇಲ್ಲ ಒಬ್ಬೊಬ್ರಿಗೆ.
ಹ್ಮ್
ಇದಾರಲ್ವಾ, ಬಿ ಪಿ ಎಲ್ ಅಂದ್ರೆ ಕಡು ಜನ ಇರ್ತಾರೆ.
ಹ್ಮ್
ಈಗ ದುಡ್ಡಿರೋರು ತಗೊಂತಾ ಇದಾರೆ.
ಹ್ಮ್
ಬಿ ಪಿ ಎಲ್ ಮಾಡಿದಾಗ ಏನಾಗುತ್ತೆ? ಅದು ಬಡವ್ರಿಗೆ ಸೀದಾ ಸಿಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ಮುಂಚೆ ಮತ್ತೆ ಯಾಕೆ ಆಶ್ವಾಸನೆ ಕೊಡ್ಬೇಕಾಗಿತ್ತು ನಾವ್ ಎಲ್ರಿಗೂ ಕೊಡ್ತೀವಿ ಅಂತ?
ಆಶ್ವಾಸ ಎಲ್ರಿಗೂ ಅಂತಂದ್ರೆ ಅದು ಬಡವ್ರಿಗೆ ಹೆಲ್ಪ್ ಆಗ್ಲಿ ಅಂತ ಅವ್ರು ಮಾಡಿದ್ದು.
ಹ್ಮ್
ಈಗ ಬಿ ಪಿ ಎಲ್ ಅಂದ್ರೆ ಅದೇ ಬಿ ಪಿ ಎಲ್ ಯಾರು ಬಡವ್ರ ಹತ್ರ ಇರುತ್ತೆ ಅವ್ರಿಗೆ ಹೆಲ್ಪ್ ಆಗುತ್ತೆ.
ಸಪೋರ್ಟ್ ಮಾಡ್ಬೇಕು. ಆ, ರಾಜ್ಯ ಸರ್ಕಾರ ಆಶ್ವಾಸನೆ ಕೊಟ್ಟಿತ್ತು ಆದ್ರೆ ಹ್ಮ್
ನಾವು ಅವ್ರಿಗೆ ರಾಜ್ಯ ಸರ್ಕಾರ ಕೊಟ್ಟಿದೆ, ಕೇಂದ್ರ ಸರ್ಕಾರಕ್ಕೂ ನಾವು ಓಟ್ ಹಾಕಿದೀವಲ್ಲ, ಅವ್ರು ರಾಜ್ಯ ಸರ್ಕಾರಕ್ಕೆ ಹೆಲ್ಪ್ ಮಾಡ್ಬೇಕಲ್ವಾ?
ಕೇಂದ್ರದಲ್ಲಿ ಬಿಜೆಪಿ ಇರೋದು, ಎನ್ ಡಿ ಎ ಸರ್ಕಾರ ಇರೋದು.
ಸರ್ಕಾರ ಯಾವ್ದಾದ್ರು ಜನ ಅಲ್ವಾ? ಸರ್ಕಾರ ಯಾವ್ದಿದ್ರೇನು, ಎಲ್ಲಾ ಸರ್ಕಾರಕ್ಕೂ ಅವ್ರು ಪಿ ಎಂ ಜನಕ್ಕೆ ಎಲ್ಲರಿಗೂ ಸಪೋರ್ಟ್ ಮಾಡಬೇಕು, ಎಲ್ರಿಗೂ ಒಂದೇ ಅಂತ.
ಹ್ಮ್ ಹ್ಮ್ ಹ್ಮ್
ಅವ್ರು ಅವ್ರಿಗೆ ಮಾತ್ರ ಬಿಜೆಪಿ ಮಾತ್ರ ಪಿ ಎಂ ಅಲ್ಲ, ಕರ್ನಾಟಕಕ್ಕೆ ಮತ್ತೆ ಇದಕ್ಕೆ ಕರ್ನಾಟಕ ಬೇರೆ ಕರ್ನಾಟಕ ಪಿ ಎಂ, ಅವರು ಕರ್ನಾಟಕ ಪಿ ಎಂ ಅಂತಾನೆ.
ಅಲ್ಲ, ಬಿಜೆಪಿಗೆ ಮಾತ್ರ
ಕರ್ನಾಟಕಕ್ಕೂ ಏ ರೀತಿ ಹೆಲ್ಪ್ ಮಾಡ್ಬೇಕಲ್ವಾ?
ಹೆಲ್ಪ್ ಅಂದ್ರೆ ಯಾವ ತರ ಹೆಲ್ಪ್ ಮಾಡ್ಬೇಕು?
ಅವ್ರು ಏನ್ ಕೇಳ್ತಾ ಇದ್ರು ಈಗ ಅವ್ರನ್ನ ದುಡ್ಡು ಕಾಂಗ್ರೆಸ್ ಅವರು ಅವ್ರ ಹತ್ರ ಏನ್ ಕೇಳ್ತಾ ಏನಂತ ಕೇಳ್ತಾ ಇದಾರೆ?
ಹ್ಮ್ ಅದೇ ನೀವ್ ಹೇಳ್ಬೇಕು.
ನಮ್ ಟ್ಯಾಕ್ಸ್ ಇನ್ನೊಂದು ನಮ್ದು ಏನಿದೆ ಕರೆಕ್ಟಾಗಿ ಕೊಟ್ಟಿದ್ವಿ ಅಂತ ಕೇಳ್ತಾ ಇದ್ದಾರೆ.
ಹ್ಮ್
ಅದೆಲ್ಲ ಕರೆಕ್ಟಾಗಿ ಕೊಟ್ಟು ಅವ್ರು ಕೊಡ್ತಾರಲ್ಲ, ಯಾರು ಕೊಡ್ತಾ ಇಲ್ಲ ಇವರು ಬಿಜೆಪಿ ಅವರು?
ಈಗ ಅಂದ್ರೆ ಕರ್ನಾಟಕಕ್ಕೆ ಏನೇನ್ ಸಿಗ್ಬೇಕಾಗಿತ್ತು ತೆರಿಗೆ ರೂಪದಲ್ಲಿ ಸಿಗ್ತಾ ಇಲ್ವಾ?
ಅದೆಲ್ಲ ಸಿಗ್ತಾ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ ಕಾಂಗ್ರೆಸ್ ಅವರು.
ಹ್ಮ್
ಈಗ ನಿಮಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಈಗ ನೀವು ನನ್ನ ಕ್ವಶನ್ ಕೇಳ್ತಾರೆ, ನನಗೆ ಆನ್ಸರ್ ಮಾಡ್ತಾ ಇದ್ದೀವಿ.
ಹ್ಮ್
ಅವ್ರು ಹೇಳ್ತಾ ಇರೋದ್ರೆ ನಿಮ್ಗೆ ಹೇಳ್ತಾ ಇದ್ದಾರೆ. ಕೊಟ್ಟಿಲ್ಲ ಅಂತ ಹೇಳ್ತಾರೆ, ಕೊಟ್ಬಿಟ್ಟು ಅವ್ರು ಕೊಡ್ತಾರಲ್ಲ, ಅದು ಕರೆಕ್ಟಾಗಿ ಇವ್ರು ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರಲ್ಲ, ಅದೇ ನಿಮ್ಮಂತ ಮೀಡಿಯಾದವರು ಇಬ್ಬರು ಮುಂದೆ ಕೂರಿಸಿ, ಇಬ್ಬರು ಮುಂದೆ ಕೂರಿಸಿ ಮಾತಾಡಿಸಿ, ಆಗ ಗೊತ್ತಾಗುತ್ತಲ್ಲ ನಮ್ಗೂ.
ಅವರು ನಾವು ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ರಲ್ಲ, ಏನೇನೋ ಸಿಗ್ಬೇಕು ಅಂದ್ರೆ ಅವ್ರೇನ್ ಹೇಳ್ತಿದಾರೆ ಅಂದ್ರೆ ನಾವು ಎಲ್ಲಾ ರಾಜ್ಯದ ಕಡೆ ಗಮನ ಹರಿಸ್ಬೇಕು, ಕರ್ನಾಟಕ ಒಂದೇ ಅಲ್ಲ.
ಹಾ ಹೌದು ಸ್ವಾಮಿ, ಕರ್ನಾಟಕದಲ್ಲ, ಕರ್ನಾಟಕದಲ್ಲಿ ತಗೊಂಡವ್ರ ದುಡ್ಡನ್ನ ಎಲ್ಲಾ ರಾಜ್ಯಕ್ಕೂ ಅವ್ರು ನೋಡಿಬಾರ್ದು. ಅದು ಸತ್ಯ ನೀವು ಹೇಳ್ತಾ ಇರೋದು. ಕರ್ನಾಟಕದಿಂದ ತಗೊಂಡವ್ರ ದುಡ್ಡು ತಗೊಂತಾರ ಅಂದ್ರೆ ಬರ ಕೇಳಲ್ಲ, ತಗೊಂತವ್ರಲ್ಲ.
ಅಂದ್ರೆ ಕರ್ನಾಟಕದಿಂದ ಅವ್ರಿಗೆ ಹೋಗ್ತಿರುವಂತದ್ದು ಜಿ ಎಸ್ ಟಿ ಟ್ಯಾಕ್ಸ್.
ಹೌದು, ಅದ್ರಲ್ಲಿ ನಾವು ಕೇಳ್ತಾ ಇರೋದಲ್ವ, ಅದ್ರಲ್ಲಿ ಉತ್ತರ ಕೊಡೋದು ಅವರು.
ಹ್ಮ್ ಅದನ್ನ ಕೊಟ್ಟಿದ್ದೀವಿ ಅಂತ ಲೆಕ್ಕ ಕೊಡ್ತಾ ಇದ್ದಾರಲ್ಲ.
ಅವ್ರು ಕೊಟ್ಟು ಇವ್ರು ಕೊಟ್ಟಿಲ್ಲ ಅಂತ ಹೇಳ್ತಾ ಇದಾರಲ್ಲ, ಅದಕ್ಕೆ ಹೇಳ್ತಿದ್ದೀರಲ್ಲ ನಿಮ್ಮಂತ ಮೀಡಿಯಾದವರು ಮುಂದೆ ಕೂರಿಸಿ ಇಬ್ರು ಮಾತಾಡಿಸಿ,
ಕಟ್ಟಿರೋಷ್ಟು ವಾಪಸ್ ಬರ್ತಾ ಇಲ್ಲ.
ಹ್ಮ್ ಹ್ಮ್ ಅಂದ್ರೆ ಇವಾಗ ಈಗ ಏನಾದ್ರು ಒಂದ್ ವೇಳೆ ಪರಿಷ್ಕರಣೆ ಆದ್ರೆ ಅದು ಒಳ್ಳೇದು ಅಂತ ಹೇಳ್ತೀರಾ ನೀವು?
ಆಗ ನಮ್ಮಂತವ್ರು ಗೊತ್ತಾಗುತ್ತೆ. ಹೌದು, ಈಗ ಜನಕ್ಕೆ ಇವ್ರು ಕೊಡ್ತಾ ಇರೋದು ಒಂಥರ ಒಳ್ಳೇದೇ, ಒಂಥರ ಕೆಟ್ಟಿದೆ, ಎರಡು ಹೇಳ್ತಾರೆ ನಮ್ಗೆ.
ಹ್ಮ್ ಹ್ಮ್ ಯಾವ ತರ ಕೆಟ್ಟದ್ದು?
ಈಗ ದುಡ್ಡಿಲ್ಲ, ಕೆಟ್ಟದ್ದು. ಅವ್ರು ದುಡ್ಡು ಕೊಟ್ಬಿಟ್ರೆ ಒಳ್ಳೇದು.
ಹ್ಮ್
ಕೇಂದ್ರ ಸರ್ಕಾರ ದುಡ್ಡು ಕೊಟ್ಬಿಟ್ರೆ ಇವ್ರಿಗೆ ಟೆನ್ಷನ್ ಇಲ್ಲ, ಎಲ್ಲ ದುಡ್ಡು ಕೊಡ್ತಾರೆ. ಇದು ಹೋದಾಗ ದುಡ್ಡಿಲ್ಲ ಅವ್ರ ಹತ್ರ.
ಅಂದ್ರೆ ಈ ಈ ಈ ಫ್ರೀ ಸ್ಕೀಮ್ಗಳನ್ನ ಘೋಷಣೆ ಮಾಡಿದಲ್ಲ ಸರ್ಕಾರ.
ಫ್ರೀ ಸ್ಕೀಮು ಈಗ್ಲಿಂದ ಇಲ್ಲ ರೀ, ಆಗ್ಲಿಂದನೂ ಇದೆ ಫ್ರೀ ಸ್ಕೀಮ್ಗಳು.
ಹ್ಮ್
ಇವ್ರು ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ ಅಷ್ಟೇ, ಆಯ್ತಾ?
ಹ್ಮ್
ಇಲ್ಲೊಂದೇ ಕಡೆ ಅಲ್ಲ, ಆಗ್ಲಿಂದನೂ ಇತ್ತು ಫ್ರೀ ಸ್ಕೀಮ್ಗಳೆಲ್ಲ. ಆಗ ಓಲ್ಡ್ ಏಜ್ ಕೊಡ್ತಾ ಇದ್ರು, ಅರವತ್ತು ವರ್ಷದ ಮೇಲ್ಪಟ್ಟ ಕಾಸು ಕೊಡ್ತಾ ಇದ್ರು.
ಹ್ಮ್ ಹ್ಮ್ ಅಂದ್ರೆ ಅಂದ್ರೆ ಇವಾಗ ರಾಜ್ಯದಲ್ಲಿ ಅಭಿವೃದ್ಧಿ ಕೆಲಸಗಳೆಲ್ಲ ನಡೀತಾ ಇದೆಯಾ?
ಏನು ಹೊಸದಾಗಿ ಮಾಡಿದಾರ? ಆಗ್ಲಿಂದ ಮಾಡ್ತಾ ಇದ್ದಾರೆ. ಹಾ, ಅಭಿವೃದ್ಧಿ ಆಗಕ್ಕೆ ನೋಡ್ರಿ, ಇದು ತಾರಿದೆ, ಇದಕ್ಕೆ ಮೇಲೆ ಏನು ಅಭಿವೃದ್ಧಿ ಆಗ್ಬೇಕು? ಲೈಟ್ ಇದೆ, ಇದಕ್ಕೆ ಏನ್ ಬೇರೆ ಅಭಿವೃದ್ಧಿ ಆಗ್ಬೇಕು?
ಹ್ಮ್ ಅಲ್ಲ, ರಾಜ್ಯದ ಎಲ್ಲಾ ಕಡೆ.
ಅಲ್ಲ, ನಾನು ಕೇಳ್ತಾ ಇರೋದು ನಿಮ್ಗೆ, ಈಗ ಇಲ್ಲಿದೀವಲ್ಲ ನೀವು, ಇಲ್ಲಿ ಬೇರೆ ಏನು ಅಭಿವೃದ್ಧಿ ಏನ್ ಮಾಡಬೇಕು? ಇದು ಕಿತ್ತಿ ಬೇರೆ ಹಾಕ್ಬೇಕು ಅಷ್ಟೇ ಅಲ್ವಾ?
ಹ್ಮ್
ಇದ್ರಲ್ಲಿ ಬೇರೆ ಏನು ಅಭಿವೃದ್ಧಿ ತೋರಿಸಿ ಹೋಗಿ. ಲೈಟ್ ಇದೆ, ಬಲ್ಬ್ ಹೋದ್ರೆ ಇಲ್ಲ ಹಾಕ್ಬೇಕು, ಬೇರೆ ಅಭಿವೃದ್ಧಿ ಏನ್ ಮಾಡ್ಬೇಕು ತೋರಿಸಿ.
ಅಲ್ಲ ಅಣ್ಣ, ಇದು ಓಕೆ, ಇದು ಜಯನಗರ ಫೋರ್ತ್.
ಆ ಅದನ್ನ ನೀವು ಅಲ್ಲೋಗಿ ಕೇಳ್ಬೇಕು, ಆ ಜನಕ್ಕೆ ಕೇಳ್ಬೇಕು.
ಹ್ಮ್
ಇಲ್ಲಿ ನಾನು ಕೇಳಿದಾಗ ನಾನು ಈಗ ಆನ್ಸರ್ ಮಾಡ್ತಾ ಇದ್ದೀನಿ, ಇಲ್ಲಿ ಅಭಿವೃದ್ಧಿ ಆಗಿದೆ.
ಅಂದ್ರೆ ನಿಮಗೆ ನಿಮ್ಮ
ಬಿಜೆಪಿ ಇದೆ, ಕಾಂಗ್ರೆಸ್ ಬಂದಿತ್ತು, ಜೆ ಡಿ ಎಸ್ ಬಂದಿತ್ತು, ಇಲ್ಲಿ ಮೂರಲ್ಲಿ ಯಾರು ಮಾಡಿದಾರೆ ಗೊತ್ತಿಲ್ಲ, ಆಯ್ತಾ?
ನಿಮ್ಮ ವ್ಯಾಪ್ತಿಗೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಏನೇನ್ ನೀವು ಎಲ್ಲೆಲ್ಲಿ ನೋಡಿದ್ರಿ ಅಲ್ಲೆಲ್ಲ ಅಭಿವೃದ್ಧಿ ಆಗಿದೆ.
ಇಲ್ಲಿ ಬೆಂಗಳೂರು ಸಿಟಿ ಆಲ್ಮೋಸ್ಟ್ ಅಭಿವೃದ್ಧಿ ಆಗಿದೆ.
ಹ್ಮ್ ಈಗ ಆ, ಬೆಂಗಳೂರಿನ ಮಾನ್ಯ ಉಪಮುಖ್ಯಮಂತ್ರಿಗಳು ಬ್ರ್ಯಾಂಡ್ ಬೆಂಗಳೂರು ಮಾಡ್ಬೇಕಂತ ಹೊರಟಿದ್ದಾರೆ.
ಹಾ ಹಾ
ಈಗ ಮೊನ್ನೆ ಒಂದು ದಿನ ರಾತ್ರಿ ಬೆಳಗ್ಗೆವರೆಗೂ ಮಳೆ ಸುರಿದ ಕಾರಣಕ್ಕೆ ಸಾಕಷ್ಟು ಕಡೆ ಹೊಳೆಯ ಪರಿಸ್ಥಿತಿ ಆಗಿತ್ತು ಬೆಂಗಳೂರಲ್ಲಿ.
ಹೌದು ಆಗಿದೆ. ಏನು ಕಾರಣ ಅದು?
ಹಾ, ಅದೇ ನೀವ್ ಹೇಳ್ಬೇಕು, ಹೇಳಿ ಹೇಳಿ.
ಕಾರಣ ಏನು ಹೇಳಿ? ಒಂದು ಮೋರಿಗಳು ಕರೆಕ್ಟಾಗಿ ಮಾಡಲ್ಲ, ಕೆರೆಗಳು ಒತ್ತುವರಿ ಮಾಡಿದ್ದಾರೆ, ನೀರು ಜಾಗನೇ ಇಲ್ವಲ್ಲ.
ಹ್ಮ್ ಹ್ಮ್
ಈಗ ಮೀಡಿಯಾದವ್ರು ಏನ್ ಮಾಡಬೇಕು? ಅಂತ ಕಡೆ ಒತ್ತುವರಿ ಮಾಡೋ ಜಾಗದಲ್ಲಿ ಎಲ್ಲ ಮಾಡಬೇಕು, ಎಲ್ಲ ಸರಿ ಹೋಗುತ್ತಲ್ಲ ಆಗ.
ಹ್ಮ್ ಹಾಗೆ ರಸ್ತೆಗಳಲ್ಲಿ ಗುಂಡಿ ಬಿದ್ದಿದೆ.
ಹ್ಞೂ ಸ್ವಾಮಿ, ಈಗ ನೀವು ರಸ್ತೆ ಗುಂಡಿರೋ ಜಾಗದಲ್ಲಿ ಹೋಗಿ ನಿಂತ್ಕೊಳ್ಳಿ, ಅಲ್ಲೇ ಇಂಟರ್ವ್ಯೂ ಮಾಡಿ, ಅವ್ರು ಬಂದು ರೆಡಿ ಮಾಡ್ಕೊಡ್ತಾರೆ.
ಹ್ಮ್ ಹ್ಮ್ ಮಾಡಿದ್ವಿ.
ಎಲ್ಲ ನಿಮ್ ಕೈಲಿದೆ, ಎಲ್ಲ ನಿಮ್ ಕೈಲಿದೆ, ಮೀಡಿಯಾದವ್ರ ಕೈಲಿದೆ, ನಮ್ದೇನಿಲ್ಲ.
ಹ್ಮ್ ಹ್ಮ್
ನಾವು ಸಾಮಾನ್ಯ ಜನ. ಈಗ ಮೀಡಿಯಾದವರು ಪವರ್ಫುಲ್ ಇದ್ದೀರಾ, ನೀವೇನ್ ಹೇಳಿದ್ರು ನಡೆಯುತ್ತೆ, ಮಾಡ್ಬೇಕು.
ಹ್ಮ್ ಅಂದ್ರೆ ಇವಾಗ ಮಾಧ್ಯಮದವ್ರು ಹೋಗ್ಲಿಲ್ಲ ಅಂದ್ರೆ ಅಭಿವೃದ್ಧಿ ಆಗೋದಿಲ್ಲ ಅಂತ.
ಜನಕ್ಕೆ ಗೊತ್ತಾಗ್ತಾ ಇಲ್ವಲ್ಲ. ಈಗ ಎಲ್ಲ ತೋರ್ಸೋದು ನೀವೇ ತಾನೆ. ಈಗ ಅಭಿವೃದ್ಧಿ ಆಗಿರೋದು ನೀವೇ ಹೇಳ್ಬೇಕು, ಅಭಿವೃದ್ಧಿ ಆಗಿರೋದು ನೀವೇ ಹೇಳ್ಬೇಕು.
ಅಂದ್ರೆ ಈಗ ಅಭಿವೃದ್ಧಿ ಆಗೋದು ಜನಕ್ಕೆ ಗೊತ್ತಾಗ್ಬೇಕು, ಸರ್ಕಾರದ ಅಧಿ ಅಧಿಕಾರಿಗಳಿಗೆ ಗೊತ್ತಾಗ್ಬಾರ್ದಾ?
ಆ ಸರ್ಕಾರ ಅಧಿಕಾರಿಗಳು ಮಾಡಿದ್ರೆ ಅಲ್ವೇನ್ರಿ ಜನಕ್ಕೆ ಗೊತ್ತಾಗೋದು?
ಹ್ಮ್ ಹ್ಮ್
ಅದು ನೀವು ತಾನೇ ತೋರಿಸ್ತಾ ಇರೋದು. ಈಗ ಹೇಳ್ತಾ ಇದ್ದೀರಾ ನನಗೆ ಇಲ್ಲಿ ಅಭಿವೃದ್ಧಿ ಆಗಿಲ್ಲ ಅಂತ ಹೇಳ್ತಾ ಇದ್ದೀರಾ.
ಅಲ್ಲ, ಅವ್ರದ್ದು ಕರ್ತವ್ಯ ಅಲ್ವಾ, ಎಲ್ಲಿ ಅಭಿವೃದ್ಧಿ ಆಗಿದೆ ಆಗಿಲ್ಲ ಪರಿಶೀಲನೆ ಮಾಡ್ಬೇಕಲ್ವಾ?
ಹ್ಞೂ ರೀ ಸ್ವಾಮಿ, ಅದನ್ನೇ ಹೇಳ್ತಾ ಇರೋದು ನಾನು ಕೇಳ್ತಾ ಇರೋದು. ಪರಿಶೀಲನೆ ಮಾಡಬೇಕು. ಈಗ ಎಕ್ಸಾಂಪಲ್, ಇದೊಂದು ಕಲ್ಲು ಎದ್ಬಿಟ್ಟಿರುತ್ತೆ, ಇವಾಗ ಯಾರಾದ್ರೂ ಹೇಳ್ಬೇಕು, ಅವ್ರ ಮುಂದೆ ಒಂದು ಕಲ್ಲು ಚೆಕ್ ಮಾಡೋಕ್ಕಾಗತ್ತಾ?
ಹ್ಮ್ ಹ್ಮ್ ಅಂದ್ರೆ ಚೆಕ್ ಮಾಡೋರು ಇಲ್ಲ ಅಂತ ಹೇಳ್ತೀರ?
ಅಲ್ಲಲ್ಲ, ಹಾ ಅದನ್ನೇ ಹೇಳ್ತಾ ಇರೋದು, ಚೆಕ್ ಮಾಡೋರು ಹೇಳ್ಬೇಕು.
ಹ್ಮ್
ಈಗ ನೀನು ಹೋಗ್ಬಿಟ್ಟು ಸಿ ಎಂ ಅಂದ್ಬಿಟ್ಟು ಇದೊಂದು ಕಲ್ಲು ಇದೆ ಹಾಕಿ ಹೇಳಕ್ಕಾಗತ್ತಾ?
ಅಲ್ಲ, ಇಲ್ಲಿ ಬಿದ್ದಿರೋ ಕಲ್ಲಿಗೆ ಸಿ ಎಂ ಬರಕ್ ಆಗಲ್ಲ.
ಆ ಅದನ್ನೇ ಒಂದು ಎಮ್ ಎಲ್ ಎ ಆಗ್ಲಿ, ಕಾರ್ಪೊರೇಟರ್ ಆಗ್ಲಿ, ಆ ಕಾರ್ಪೊರೇಟರ್ ಕೆಳಗಡೆ ಇರೋನಾಗ್ಲಿ, ಇನ್ನ ಬಾಕಿ ನೋಡ್ಬೇಕು ನೋಡ್ಬೇಕು
ಹ್ಮ್ ಅವ್ರ ಕೆಲಸ ಮಾಡ್ತಾ ಇಲ್ವಾ ಕರೆಕ್ಟ್ ಆಗಿ?
ಮಾಡ್ತಾ ಇಲ್ಲ ಅಂತ ಅದು ನೀವೇ ನೀವೇ ಹೇಳ್ತಾ ಇರೋದು, ನಾವೇ ಅದ್ರ ಬಗ್ಗೆ ಹೇಳ್ತಾ ಇಲ್ಲ, ನೀವೇ ಹೇಳ್ತಾ ಇರೋದು. ಅದನ್ನ ಮಾಡ್ತಾ ಇದ್ದಾರೆ ಮಾಡ್ತಾ ಇಲ್ಲ ಎರಡು ನೀವೇ ಹೇಳ್ತಾ ಇರೋದು.
ಹ್ಮ್ ನಾವ್ ಹೇಳ್ತಾ ಇಲ್ಲ, ನಾವ್ ಕೇಳ್ತಾ ಇದ್ದೀವಿ.
ಹಾ ಕೇಳ್ತಾರೆ, ನಾನು ಹೇಳ್ತಾ ಇದೀನಲ್ಲ, ಅಭಿವೃದ್ಧಿ ಆಗಿರೋ ಕಡೆ ಆಗಿದೆ, ಆಗದಿರೋ ಕಡೆ ಕೇಳಿ, ಅಭಿವೃದ್ಧಿ ಆಗಿದೆಯಲ್ಲ ಹೇಳಿ.
ಹ್ಮ್ ಅಂದ್ರೆ ಇಲ್ಲಿ ಸುತ್ತಮುತ್ತ ನಿಮ್ಗೆ ನೀವು ನೋಡಿರೋ ಎಲ್ಲ ಎಲ್ಲ ಅನುಕೂಲಕರವಾಗಿದೆ.
ಇದೆ, ಏನ್ ತೊಂದರೆ ಇಲ್ಲ, ಎಲ್ಲ ಆಗಿದೆ, ಎಲ್ಲ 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 ಆಗಿದೆ, ಏನ್ ತೊಂದರೆ ಇಲ್ಲ,
ಹಾಗೆ ಈಗ ಪರಿಷ್ಕರಣೆ ಆದ್ರೂನು ಅದು ಒಳ್ಳೇದೇ ಅಂತ ಹೇಳ್ತಿದ್ದೀರಿ.
ಒಳ್ಳೇದೇ. ಯಾಕಂದ್ರೆ ದುಡ್ಡಿನ ಸುಮಾರು ಹತ್ರ ತಗೊಂತಾ ಇದ್ದಾರೆ, ಇಲ್ದೇ ಹೋಗ್ಲಿ, ಇಲ್ಲ ಅದು ಉಳಿಲಿ, ಇರೋ ಜನ ಅಭಿವೃದ್ಧಿ ಕಾರ್ಯಕ್ಕೆ ಮಾಡ್ಲಿ.
ಹಾಗೆ ಹಾಗೆ ಇನ್ನೊಂದು ಆರೋಪ ಇದೆ, ಸುಮಾರು ಮೂರ್ನಾಲ್ಕು ತಿಂಗಳುಗಳಿಂದ ಎರಡ್ ಸಾವಿರ ರೂಪಾಯಿ ಹಣ ಬರ್ತಾ ಇಲ್ಲ.
ಈಗ ಹಬ್ಬಕ್ಕೆ ಹಾಕಿದಾರಲ್ಲ, ಒಟ್ಟಿಗೆ ಹಾಕಿದ್ದಾರೆ.
ಎಷ್ಟು ಬಂದಿದೆ ಒಟ್ಟಿಗೆ?
ಹಾ, ಮೂರು ತಿಂಗಳ ಒಟ್ಟಿಗೆ ಬಂದಿದೆ, ಒಟ್ಟಿಗೆ ಬಂದಿದೆ.
ಮೂರು ತಿಂಗಳದ ಒಟ್ಟಿಗೆ ಬಂದಿದೆ. ಎಲ್ರಿಗೂ ಬಂದಿದ್ಯಾ?
ಸುಮಾರು ಜನ ನಿಮ್ಮ ಅಂತ ಮೀಡಿಯಾದಲ್ಲೇ ಹೇಳ್ತಾರಲ್ಲ, ಬಂದಿದೆ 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 ಅಂತ. ಯಾಕೆ ನಾವು ಯಾರದ್ದು ಕೇಳಕ್ ಹೋಗಿಲ್ಲ.
ಹ್ಮ್ ಅಲ್ಲ, ನಾವು ಕೇಳ್ಕೊಂಡ್ ಬಂದ್ವಿ, ಸೊ ಸಾಕಷ್ಟು ಜನ ಬಂದಿಲ್ಲ, ಬರ್ತಾ ಇಲ್ಲ ಅಂತ.
ಈಗ ನಿಮ್ಮ ಮೀಡಿಯಾದಲ್ಲೇ ತೋರಿಸ್ತಾ ಇದ್ದಾರೆ, ಯಾವ ಚಾನಲ್ ನಿಮ್ಗೆ ಗೊತ್ತಿಲ್ಲ, ಬೇರೆ ಚಾನಲ್ ಈಗ ಬಂದಿದೆ, ಹಬ್ಬಕ್ಕೆ ಬಂದಿದೆ, ಉಪಯೋಗ ಆಗಿದೆ ಹಾಗೆ ಅಂತ ಹೇಳಿದ್ದಾರೆ.
ಹ್ಮ್.